ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to Revathi Gowda YouTube channel.
ಲೇ ತರ್ಲೆ, ಎಲ್ಲ ನೀನು.
ಏನಪ್ಪ ಎಲ್ಲೋ ಹೋಗ್ತಾ ಇದ್ದಾರೆ ಫ್ಯಾಮಿಲಿ ಎಲ್ಲ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹೇಗಿದೆ ಟೆಂಪಲ್ ಅಂತ ನಿಮಗೂ ತೋರಿಸ್ತೀನಿ. ಯಾವ ಟೆಂಪಲ್ ಎಲ್ಲಿದೆ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತೀನಿ, ಬನ್ನಿ.
ಓಡ್ಸ ಮಗನ.
ಗುಂಡು ಪಲಾವ್.
ಓಡ್ಸ.
ಗುಂಡು ಪಲಾವ್. ಕ್ಯೂಟಿ ಬಾಯ್, ಯಾರು ಕೊಡ್ಸಿದ್ದು ಬಟ್ಟೆ ಇದು?
ಗುಂಡು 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 ಗುಂಡು. ಏನು ಹಿಂಗ್ ತಿರುಗಿಸ್ತೈತಲ್ಲ ನಮ್ಮಪ್ಪ ಅಂತ ನೋಡ್ತಾವನೆ.
ಹಾಯ್.
Hello, WhatsApp.
WhatsApp ಫೋನಲ್ಲಿದೆ, WhatsApp,
WhatsApp,
Instagram, WhatsApp. Mummy ನೀನು ಯೂಟ್ಯೂಬ್ ಅನ್ನು, ಯೂಟ್ಯೂಬ್, ವಾಟ್ಸಪ್.
Facebook.
ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ ನಿಮಗೆ? ಓ, ಸ್ಕಿಲ್ಸ್ ನೋಡಿ, ಸ್ಕಿಲ್ಸ್. ಸ್ಟೇರಿಂಗ್ ಹಿಡ್ಕೊಳ್ದಂಗೆ ಓಡಿಸೋ ಸ್ಕಿಲ್ಸ್.
ಹಿಂಗೆ ಓಡ್ಸೋ ಗಂಟ ಅಷ್ಟೇ ಬ್ರಹ್ಮ ವಿದ್ಯೆ.
ಆಮೇಲೆ
ಓಡ್ಸೋದ್ ಕಲ್ತಾದ್ಮೇಲೆ ಕೋತಿ ವಿದ್ಯೆ.
ವಾವ್
ಏ, ಹೆಂಗೆ ಇದೆಂಗೆ ಯಾವ ಹಂಸ್ಬೇಕಾರಿರ್ಲಿ ಹತ್ಕೊಂಡು ಹೋಯ್ತಾ ಇರೋದೆ.
ವಾವ್. ಗುಂಡು ಪಲಾವ್, ಗುಂಡನಾ? ಏ ಗುಂಡು, ಹಾಯ್ ಹೇಳು.
ಅಲ್ಲಿ ನೋಡಲ್ಲಿ, ಅಲ್ಲಿ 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 ನೋಡು ಚಿರು.
ಹಾಯ್ ಹಾಯ್. ನಾವೆಲ್ಲ ಹೋಗ್ತಿದ್ದೀವಿ?
ಎಲ್ಲೋಗ್ತಾ ಇದೀವಿ ಅಂತಂದ್ರೆ ರಾಯರ ಆಶೀರ್ವಾದ ಪಡೆಯಕ್ ಹೋಗ್ತಾ.
ಎಸ್, ನಾವು ಇವತ್ತು ಟೆಂಪಲ್ ರನ್ ಮಾಡ್ತಾ ಇದ್ದೀವಿ.
ಕಮೆಂಟ್ ಮಾಡಿ ಯಾರ್ಯಾರಿಗೆ ಈ ದೇವಸ್ಥಾನ ಗೊತ್ತು ಅನ್ನೋದನ್ನ.
ಈ ದೇವಸ್ಥಾನ ಬಂದು ಕಡಬ್ಗೆರೆ, ರೈಟ್?
ಅಂಡ್
ಕಡಬ್ಗೆರೆಯಲ್ಲಿದೆ.
ಯಾರ್ಯಾರು ಹೋಗಿದ್ದೀರಾ ಅವರು ಕಮೆಂಟ್ ಮಾಡಿ, ಯಾರ್ಯಾರು ಹೋಗಿಲ್ಲ ನೋಡ್ಕೊಳ್ಳಿ, ಹೋಗ್ ಬನ್ನಿ.
ಅಂಡ್
ದೇವಸ್ಥಾನ ಚೆನ್ನಾಗಿದೆ. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರ್ಲಿ ಸದಾ.
ಓ, ನಾನು ಈ ಟೆಂಪಲಿಗೆ ತುಂಬಾ ಸಲ ಹೋಗಿದ್ದೀನಿ. ಮದ್ವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಬನ್ನಿ, ತೋರಿಸ್ತೀನಿ ಹೆಂಗಿದೆ ಟೆಂಪಲ್ ರವ ಅಂತೆಲ್ಲ.
ನಾನು ಹೇಳಿದಾಗೆ ನಾವು ಹೋಗ್ತಾ ಇರೋ ಟೆಂಪಲ್ ಹೆಸರು ಬಂದು ಶ್ರೀ ಕಾಮಧೇನು ಕ್ಷೇತ್ರ, ರಾಯರ್ದು ದೇವಸ್ಥಾನ ಅದು. ಇದು ಬಂದು ಕಡುಬುಕೆರೆ ಕ್ರಾಸ್ ಹತ್ರ ಇದೆ. ನಿಮಗೆ ಯಾರಿಗಾದರೂ ಟೆಂಪಲ್ ಲೊಕೇಶನ್ ಬೇಕು ಅಂದರೆ ಗೂಗಲ್ ಮ್ಯಾಪ್ಸಲ್ಲಿ ಶ್ರೀ ಕಾಮಧೇನು ಕ್ಷೇತ್ರ ಕಡುಬುಕೆರೆ ಕ್ರಾಸ್ ಅಂತ ಹಾಕಿದ್ರೆ ಗೂಗಲ್ ಮ್ಯಾಪ್ಸಲ್ಲಿ ನೀಟಾಗಿ ಲೊಕೇಶನ್ ತೋರಿಸುತ್ತೆ, ಎಕ್ಸಾಕ್ಟ್ ಲೊ ಲೊಕೇಶನ್ ಬೇಕು ಅಂದರೆ.
ಟಿವಿ ನೈನಲ್ಲಿ ಈ ಗುಂಟೆ ಅಂತ ಒಂದು ನ್ಯೂಸ್ ಅಲ್ಲಿ ತೋರ್ಸಿದ್ರು.
ಎಪಿಸೋಡ್ ಬರ್ತಿತ್ತು ಈಗ ಉಂಡೆ ಅಂತ.
ಹಾ ಹಾ, ಈಗ
ಏನು ಈಗ ಉಂಟಲ್ಲ?
ಹ್ಮ್
ಉಂಟೆ ಅಂತ ಒಂದ್ ನ್ಯೂಸ್ ಬರೋದು.
ಹಾ.
ಅವಾಗ ಅದ್ರಲ್ಲಿ ಭಾನುವಾರ ಭಾನುವಾರ ಬರೋದದು.
ನಿಮಿಷ ಮಿರರ್ ಎತ್ತು. ಹ್ಮ್
ಹಾ.
ಆಗ ಅದ್ರಲ್ಲಿ ನೋಡ್ಕೊಂಡಿದ್ದು, ಈಗ ಉಂಟೆ ಏನಾದ್ರಲ್ಲಿ ತೋರ್ಸಿದ್ರು.
ಹಾ. ಏನಂತ?
ಆ, ಈ ತರ ಕಡಬಗೆರೆಯಲ್ಲಿ ರಾಘವೇಂದ್ರ ಸ್ವಾಮಿ ಇದು ದೇವಸ್ಥಾನ ಐತೆ. ನಾವು ಬುಕ್ ಬರಿತೀವಲ್ಲ, ಗ- ಆ ಶ್ಲೋಕ ಹೇಳ್ಕೊಂಡು ಆ ಬುಕ್ಕ ಬರ್ದಿ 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 ಅವರು ಒಂದು ಸ್ಟಾಕ್ ತರ ಮಾಡಿ ಅದ್ರಲ್ಲಿ ಶಕ್ತಿ ತುಂಬಿತ್ತು ಅಂದ್ಬಿಟ್ಟು ಅವಾಗ.
ಹಾ. ಹ್ಮ್.
ನಾನು ಚಿಕ್ಕ ವಯಸ್ಸಿಂದಾನು ಈ ಟೆಂಪಲಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ ನಾನು ಟೆನ್ ಟೆಂತ್ ಸ್ಟ್ಯಾಂಡರ್ಡಿಂದಾನು ಬರ್ತಾಯಿದ್ದೀನಿ. ಟೂ ತೌಸಂಡ್ ಫೋರ್ಟೀನಿಂದಾನು ಈ ಟೆಂಪಲ್ಗೆ ಹೋಗಿದ್ದೀನಿ. ಯಾಕಂದರೆ when I was tenth standard ನಮ್ಮಮ್ಮ ಕರ್ಕೊಂಡು ಹೋಗಿದ್ದರು. ಇಲ್ಲಿ ಏನು ಶಕ್ತಿ ಅಂದರೆ, ಅಲ್ಲಿ ಒಂದು ಬುಕ್ ಕೊಡ್ತಾರೆ. ಆ ಬುಕ್ಕಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೆದು ಕೊಡೋದ್ರಿಂದ ನಾವು ಅಂದ್ಕೊಳ್ಳೋದೆಲ್ಲ ಆಗುತ್ತೆ, ಮಕ್ಕಳು ಚೆನ್ನಾಗಿ ಓದ್ತಾರೆ ಅನ್ನೋದು ಒಂದು ಹೇಳಿದರು. ಆ್ಯಂಡ್ ಇದನ್ನು ನಮ್ಮಮ್ಮ ಟಿ ವಿ ನೈನಲ್ಲಿ ಈಗೂ ಉಂಟೆ ಪ್ರೋಗ್ರಾಮಲ್ಲಿ ನೋಡಿ ಕರ್ಕೊಂಡು ಹೋಗಿದ್ರು ಈ ದೇವಸ್ಥಾನಕ್ಕೆ. ಸೊ ಅಲ್ಲೋಗಿ ಬುಕ್ನೆಲ್ಲ ತಂದು ನಾನು ಮನೇಲೆಲ್ಲ ಬರೆದು ಅದನ್ನು ತೊಗೊಂಡೋಗಿ ವಾಪಸ್ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಸೊ ಒಂಥರ ತುಂಬಾ ಚೆನ್ನಾಗಿದೆ. ಮೈಂಡ್ ಅಂತೂ ತುಂಬ ಪೀಸ್ಫುಲ್ಲಾಗಿ ಫೀಲ್ ಮಾಡ್ಬೋದು ಇಲ್ಲಿ ಬಂದರೆ. ನಾನು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು, ಅದಾದಮೇಲೆ ತಿರ್ಗಾ ಜಾಸ್ತಿ ಬರಲಿಲ್ಲ. ಆ್ಯಂಡ್ ಒಂದು ಎರಡು ಮೂರು ಸಲ ಫ್ರೆಂಡ್ಸ್ ಜೊತೆ ಬಂದೆ, ಮಮ್ಮಿ ಜೊತೆ ಹೋಗಿದ್ದೆ ಅಷ್ಟೇ, ತಿರ್ಗಿ ಹೋಗೇ ಇರಲಿಲ್ಲ. ಆ್ಯಂಡ್ ಇದೆ ಮದುವೆ ಆದಮೇಲೆ ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಜೊತೆ, ನನ್ನ ಮಗನ ಜೊತೆ ಬರ್ತಾ ಇರೋದು. ಸೊ ಬನ್ನಿ.
ಆಗೋದು ಬನ್ನಿ. ರೀಚ್ಡ್. ನಮ್ಮ ಮನೆಯಿಂದ ಇಲ್ಲಿಗೆ ಎಷ್ಟೊತ್ತಾಯ್ತಪ್ಪ ಬರೋಕ್ಕೆ? ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಾ?
ಹ್ಮ್.
ಒಂದು ಗುಂಡು ಸ್ಲೀಪ್ ಸ್ಲೀಪಿಂಗ್ ಬ್ಯೂಟಿ.
ಓಕೆ, ಡನ್. ಬನ್ನಿ ಎಲ್ಲ.
ಬನ್ನಿ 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 ಬನ್ನಿ.
ದೇವಸ್ಥಾನಕ್ಕೆ ಎಂಟರ್ ಆಗ್ತಿದ್ದಂಗೆ ಪಾರ್ಕಿಂಗ್ ಸಿಗುತ್ತೆ. ಇನ್ನು ಒಳಗಡೆ ಪಾರ್ಕಿಂಗ್ ಇತ್ತು, ನಮಗೆ ಗೊತ್ತಾಗಿಲ್ಲ. ಇಲ್ಲೇ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಸ್ವಲ್ಪ ವಾಕ್ ಮಾಡ್ಕೊಂಡು ಹೋದ್ವಿ. ಸೊ ಆಚೆಗಡೆ ಎಲ್ಲ ಈ ಥರ ಸ್ಟ್ರೀಟ್ ವೆಂಡರ್ಸ್ ಎಲ್ಲ ಇರ್ತಾರೆ, ಅದು ಇದು ಮಾರಿಕೊಂಡು. ಸೊ ಮುಂದೆ ಹೋದರೆ ಟೆಂಪಲ್ ಸಿಗುತ್ತೆ. ನಾವು ಹೋಗಿರೋದು ಡೇ ಬಂದು ಥರ್ಸ್ಡೇ, ಥರ್ಸ್ಡೇ ಈವ್ನಿಂಗ್ ಹೋಗ್ತಾ ಇದ್ದೀವಿ. ಸೊ ಜನ ಸ್ವಲ್ಪ ಜಾಸ್ತಿನೇ ಇದ್ದಾರೆ. ಯೂಶ್ವಲಿ ಥರ್ಸ್ಡೇ ರಾಯರ ಮಠದಲ್ಲಿ ಜನ ಜಾಸ್ತಿ ಇರ್ತಾರೆ. ಅದೇ ಬೇರೆ ದಿನ ಆದರೆ ಸ್ವಲ್ಪ ಕಮ್ಮಿ ಇರ್ತಾರೆ ಜನ. ಸೊ ಇವತ್ತು ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇದೆ. ಆ್ಯಂಡ್ ನಾವು ಸ್ವಲ್ಪ ಬೇಗ ಹೋಗಿರೋದ್ರಿಂದ ಕ್ರೌಡ್ ಕಮ್ಮಿ ಇದೆ. ಇನ್ನು ಸಂಜೆ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಕ್ರೌಡ್ ಆಗಿಬಿಡತ್ತೆ ಇಲ್ಲಿ. ರಾಯರ್ದು ಪೂಜೆ, ಮಹಾಮಂಗಳಾರತಿ, ಆಮೇಲೆ ರಥದ ಮೇಲೆ ರಾಯರನ್ನ ಇಟ್ಟು, ಉಯ್ಯಾಲೆ ಮೇಲೆ ರಾಯರನ್ನ ಇರಿಸಿ ಅದರದ್ದೆಲ್ಲ ಪೂಜೆ ಮಾಡ್ತಾ ಮಾಡ್ತಾ ತುಂಬ ಲೇಟ್ ಆಗುತ್ತೆ ಸಂಜೆ. ಆವಾಗ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈಗ ನಾವು ಹೋಗಿರೋದು ಸ್ವಲ್ಪ ಸಂಜೆ ಅನ್ನೋ ಟೈಮ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕ್ರೌಡು ಕಮ್ಮಿ ಇದೆ. ಆರಾಮಾಗಿ ಸ್ವಲ್ಪ ಬೇಗ ಪೂಜೆ ಮಾಡ್ಕೊಂಡು ಬರ್ಬೋದು. ನನ್ನ ಮಗ ಇರೋದ್ರಿಂದ ನಾವು ಸ್ವಲ್ಪ ಬೇಗನೆ ಹೋಗಿದ್ದೀವಿ, ಯಾಕಂದರೆ ತುಂಬ ಕ್ರೌಡ್ ಆದರೆ ಅವನು ಇರೋದಿಲ್ಲ, ಇರ್ಸು ಮುರ್ಸಾಗುತ್ತೆ ಮಗುಗೆ ಅಂತ ಅಷ್ಟೇ. ಹೋಗಿದ ತಕ್ಷಣವೇ ಲೆಫ್ಟ್ ಸೈಡಲ್ಲಿ ಟಿಕೆಟ್ ಕೌಂಟರ್ ಸಿಗುತ್ತೆ. ಇಲ್ಲಿ ಏನು ಸಿಗುತ್ತೆ ಅಂದರೆ ಇಲ್ಲಿ ತುಪ್ಪದ ದೀಪ ಸಿಗುತ್ತೆ. ತುಪ್ಪದ ಬತ್ತಿಗಳನ್ನ ತೊಗೋಬೇಕು. ಅದಕ್ಕೆ ಇಲ್ಲಿ ಟಿಕೆಟ್ಸ್ ಕೊಡ್ತಾರೆ. ಟಿಕೆಟ್ಸ್ ತೊಗೋಬೇಕು ಆ್ಯಂಡ್ ಅದರದ್ದು ಎಷ್ಟು ಚಾರ್ಜ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ, ಮೆನ್ಷನ್ ಮಾಡಿರ್ತಾರೆ. ಐದು ಬತ್ತಿಗೆ ಥರ್ಟಿ ರುಪೀಸ್, ಒಂಬತ್ತು ಬತ್ತಿಗೆ ಅರವತ್ತು ರೂಪಾಯಿ, ಈ ಥರ ಎಲ್ಲ ಮೆನ್ಷನ್ ಮಾಡಿರ್ತಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಮಮ್ಮಿ ಐದು ಬತ್ತಿ ತೊಗೊಂಡಿದ್ದಾರೆ, ನಾನು ನನ್ನ ಹಸ್ಬೆಂಡ್ ಸೇರಿ ಒಂಬತ್ತು ಬತ್ತಿದು ಒಂದು ತೊಗೊಂಡಿದ್ದೀವಿ. ಟಿಕೆಟ್ನ ಕೊಟ್ಬಿಟ್ಟು ಬತ್ತಿ ಕೊಡ್ತಾರೆ, ಅದನ್ನು ಈಸ್ಕೊಂಡು ಒಳಗಡೆ ಹೋಗಬೇಕು. ಅವರು ಪ್ಲೇಟ್ಸಲ್ಲಿ ಹಾಕಿ ಕೊಟ್ಟಿರ್ತಾರೆ. ಸೊ ಅದನ್ನು ಇಟ್ಕೊಂಡು ನೀಟಾಗಿ ಬೇಡ್ಕೊಬೇಕು, ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ ಅಂತ ದೇವ್ರ ಹತ್ರ ಬೇಡಿಕೊಂಡು ಮನಸ್ಸಲ್ಲಿ ಭಕ್ತಿನ ತುಂಬಿಕೊಂಡು ಇದನ್ನು ಹಚ್ಕೊಬೇಕು. ಅಲ್ಲಿ ದೀಪ ಕೂಡ ಇಟ್ಟಿರ್ತಾರೆ, ಅದರಲ್ಲಿ ಹಚ್ ಹಚ್ಕೊಂಡು ರಾಯರಿಗೆ ಇದರಲ್ಲಿ ಮಂಗಳಾರತಿ ಮಾಡಬೇಕು. ಮಾಡಿಬಿಟ್ಟು ಇದನ್ನು ಅಲ್ಲಿ ಒಂದು ಅಗ್ನಿಕುಂಡ ಥರ ಒಂದು ಇಟ್ಟಿರ್ತಾರೆ, ಅದ್ರ ಒಳಗಡೆ ಹಾಕ್ಬಿಟ್ಟು ನಾವು ಬರಬೇಕು. ನಾವು ಎಷ್ಟೊತ್ತು ಬೇಕಾದರೂ ನಿಂತ್ಕೊಂಡು ಅಲ್ಲಿ ಪೂಜೆ ಮಾಡ್ಬೋದು. ಆಲ್ಮೋಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸ್ ನಿಂತ್ಕೊಬೋದು. ನಾವು ನಿಂತ್ಕೊಂಡಿದ್ವಿ. ಸೊ ಅಷ್ಟೊಂದು ರಶ್ ಇರಲಿಲ್ಲ, ಸ್ವಲ್ಪ ಕಮ್ಮಿನೇ ಇತ್ತು. ಸೊ ಹಾಗಾಗಿ ನಮ್ಗೆ ತುಂಬ ಟೈಮ್ ಸಿಕ್ತು ರಾಯರನ್ನ ಬೇಡ್ಕೊಳ್ಳೋದಕ್ಕೆ. ಆ್ಯಂಡ್ ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ಕೊಂಡು ಬಂದ್ವಿ, ತುಂಬಾ ಖುಷಿ ಆಯಿತು. ಇಲ್ಲಿ ಇರೋದು ಬಂದು ರಾಯರ್ದು ನೂರ ಎಂಟು ಕೋಟಿ ನಾಮಗಳು. ಅದರಲ್ಲಿ ಏನಂದರೆ ಬುಕ್ಸ್ ಕೊಟ್ಟಿರ್ತಾರೆ. ಆ ಬುಕ್ಸ್ ಒಳಗೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೆದಿರೋವಂಥ ಅಕ್ಷರಮಾಲೆಗಳಿರುತ್ತೆ. ಇದನ್ನು ಅಲ್ಲಿಟ್ಟು ಅದನ್ನು ಬೃಂದಾವನ ಥರ ಮಾಡಿರೋದು. ಅದಂತೂ ತುಂಬಾ ಡಿವೈನ್ ಆಗಿದೆ. ಸೊ ಯಾರೆಲ್ಲ ಹೋಗಿಲ್ಲ ಪ್ಲೀಸ್ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ಟೆಂಪಲ್ ತುಂಬ ಪೀಸ್ಫುಲ್ಲಾಗಿದೆ. ನಮಗಂತೂ ತುಂಬಾ ಇಷ್ಟ ಈ ಟೆಂಪಲ್ಲು. ಹೋಗ್ಬೇಕಂತ ತುಂಬ ಇಷ್ಟ, ಬಟ್ ಸ್ವಲ್ಪ ಫಾರ್ ಡಿಸ್ಟೆನ್ಸ್ ಇರೋದ್ರಿಂದ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಫ್ರೀ ಟೈಮ್ ಸಿಕ್ಕಿದಾಗೆಲ್ಲ ಡೆಫಿನೆಟ್ಲಿ ಹೋಗೇ ಹೋಗ್ತೀವಿ. ಪೂಜೆ ಮಾಡ್ಕೊಂಡು ಇಲ್ಲಿಂದ ಆಚೆ ಬಂದಮೇಲೆ ಲೆಫ್ಟ್ ಸೈಡ್ಗೆ ಮತ್ತೆ ಈಗ ಹೊಸದಾಗಿ ಕಟ್ಟಿರೋ ಬೃಂದಾವನ ಮತ್ತು ಶ್ರೀವಲ್ಲಿ ದೇವಿದು ದೇವಸ್ಥಾನ ಕೂಡ ಇದೆ. ಅದ್ರದ್ದು ಕೂಡ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ ಅದು ಹೇಗಿದೆ ಅಂತ. ಎಷ್ಟು ಪೀಸ್ಫುಲ್ಲಾಗಿದೆ ದೇವಸ್ಥಾನ ಅಂದರೆ ಎಷ್ಟು ಕ್ರೌಡ್ ಇದ್ದರೂ ಕ್ರೌಡ್ ಇದೆ ಅಂತ ಅನ್ಸೋದೇ ಇಲ್ಲ. ಆ್ಯಂಡ್ ಇಲ್ಲಿ ಒಳಗಡೆ ಹೋಗಿದ ತಕ್ಷಣ ರಾಯರ ದರ್ಶನ ಮಾಡ್ಕೊಂಡು ಆಚೆ ಬಂದರೆ ಸ್ಪೇಷಿಯಸ್ ಆಗಿರೋ ಹಾಲ್ ಇದೆ. ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ಬೋದು. ತುಂಬ ಚೆನ್ನಾಗಿದೆ ಜಾಗ.
ನಾನು ಹೆಂಗ್ ಕಾಣಿಸ್ತಾ ವಿಡಿಯೋ ಮಾಡ್ತಾ ಇದ್ಯಾ? ವಿಡಿಯೋ ಮಾಡ್ತಾ ಇದ್ಯಾ?
ರಾಯರ ದರ್ಶನ ಮಾಡಿದ ತಕ್ಷಣ ಮಂತ್ರಾಕ್ಷತೆ ಸಿಕ್ತು. ಅದನ್ನು ತಗೊಂಡು ಶ್ರೀವಲ್ಲಿ ದೇವಿ ಗುಡಿ ಮ ಗುಡಿ ಕೂಡ ಇದೆ, ಅಲ್ಲಿ ಹೋಗಿ ಪೂಜೆನ ಮಾಡಿಕೊಂಡು ಕೈ ಮುಗಿದು ಆಚೆ ಬಂದ್ವಿ. ಇಲ್ಲಿ ಒಂದು ಪುಟ್ಟದು ಶಾಪಿಂಗ್ ಸೆಂಟರ್ ಥರ ಇಟ್ಟಿದ್ದಾರೆ. ಅಂದರೆ ಅದು ಒಂಥರ ಗಂಗೆ ಅಂಗಡಿ ಥರನೇ ಇದೆ. ಅಲ್ಲಿ ಎಲ್ಲ ದೇವ್ರು ಆ್ಯಂಡ್ ಸ್ವಲ್ಪ ಹೋಮ್ ಮೇಡ್ ಫುಡ್ಸ್ ಮತ್ತು ಪಿಕ್ಕಲ್ಸ್ ಆ ಥರ ಏನೇನೋ ಸೇಲ್ ಮಾಡ್ತಾರೆ. ಇಲ್ಲಿ ತಗೊಂಡು ಅದನ್ನು ಹೋಗ್ಬೋದು. ಇಫ್ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು, ಇಂಟ್ರೆಸ್ಟ್ ಇಲ್ಲ ಅಂದರೆ ನೋಡ್ಕೊಂಡು ಸುಮ್ಮನೆ ಕೂಡ ಹೋಗ್ಬೋದು.
ಸಾವಿರದ ಆರುನೂರು.
ಸಾವಿರದ ಒಂಬೈನೂರು.
ಸಾವಿರದ ಒಂಬೈನೂರು. ಸ್ವಸ್ತಿಕ್ ತಗೊಂಡೋಗಿದ್ದೀವಲ್ಲ,
ಓಂ
ತಗೊಂಡೋಗಿದ್ದೀವಿ. ಇದು ಎಷ್ಟು ರೇಟ್ ನೋಡಿ.
ಇದು ನಮ್ಮ ಮನೆ ಬಾಗ್ಲಿಗೆ ಹಾಕಿದ್ವಿ, ತೊಗೊಂಡೋಗಿ.
ಅಲ್ಲಿ ನೋಡು, ಸಾಂಬ್ರಾಣಿ ಎಷ್ಟು ರೇಟ್.
ಅದ್ರಲ್ಲಿ ಇರುತ್ತೆ ನೋಡು.
ಹ್ಮ್ ಹ್ಮ್ ಹ್ಮ್
ತರ್ಟಿ ರುಪೀಸ್ ಇತ್ತವ.
ಬೇಡ ಬೇಡ, ಉಪ್ಪಿನಕಾಯಿ ಈಗ ಸದ್ಯಕ್ಕೆ ಖಾರ ತಿನ್ಕೊಂಡು ಹೋಗೋ ಐಟಮ್ ನೋಡು. ಈಗ ಈಗ ಈ ಸೌಂಡ್ ಜಾಸ್ತಿ ಆಯ್ತದೆ. ಕಾಂಗ್ರೆಸ್ ಇಂದ ಕಾಂಗ್ರೆಸ್ ತಗೊಳ್ಳೋದು. ಹಾ,
ಒಳ್ಳೆ ನನ್ ಗಂಡ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ಕೊಂಡು.
ಒಗ್ಗರಣೆ ತಿಂತೀಯಾ?
ಏ ತಿನ್ನಲ್ಲ.
ತಿನ್ನೋದಾದ್ರೆ ತಗೋ, ಸುಮ್ಮನೆ ತಿಂದು.
ಇದು ರಾಗಿದು
ರಾಗಿ ಬಿಸ್ಕೆಟ್ ಬೇಡ.
ರಾಗಿ ತಿನ್ನಲ್ವಾ? ಕೋಟ್ಬೇಡ.
ಏನ್ ತಗೊಂಡೆ ಮಮ್ಮಿ ನೀನು?
ಹ್ಮ್ ತೊಳ್ಳ ಇದು ಹತ್ರಸ.
ಏನದು?
ಹತ್ರ
ಹಾ,
ಹತ್ರಸ.
ಸ್ವೀಟ್ ಇರುತ್ತಾ?
ಹಾಂ, ಕಜ್ಜಾಯ ಥರ.
ತಗೊಳ್ರಿ ತಿನ್ನೋಣ. ನೀರೈತೆ ತಾನೆ ಕುಡಿಯಕ್ಕೆ?
ಹ್ಞೂ.
ತಂದಿದ್ಯಾ?
ಇಲ್ಲ, ತಗೊಂಬಂದಿದ್ಯಾ ನೀನು?
ಶಬಾಷ್.
ನೀರಾ?
ಚಿಪ್ಸ್ ಪ್ಯಾಕೆಟ್ ತಗೊಳ್ರಿ ಒಂದು ಅಂಗಡಿ.
ಅದು ಟೂ ಸಿಕ್ಸ್ಟಿ ಫೈವ್ ಇರುತ್ತೆ, ಅದು ಟೂ ಸಿಕ್ಸ್ಟಿ.
ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ಆಚೆ ಕಡೆ ಒಂದಷ್ಟು ಸ್ಟಾಲ್ಸಲ್ಲಿ ಚಾಟ್ಸು ಅದೆಲ್ಲ ಹಾಕಿದ್ರು. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ನಮ್ಮ ಮಮ್ಮಿಗೆ ಎಲ್ಲ ಜಾಕ್ ಫ್ರೂಟ್ ಅಂದರೆ ಇಷ್ಟ, ಅದನ್ನು ತೊಗೊಂಡು ತಿಂತಾ ಇದ್ದಾರೆ. ಸೊ ತಿನ್ಕೊಂಡು ನಾವಿಲ್ಲಿಂದ ಹೊರಟ್ವಿ.
ಆರಾಧನೆ ಸಮಯ. ಅಯ್ಯಪ್ಪ ಸ್ವಾಮಿ ಆಲಯದಲ್ಲಿ ಆರಾಧನೆ ಸಮಯ. ಪಂಚಾಮೃತ ಅಭಿಷೇಕವ ಕಂಡು, ಪಂಚಾಮೃತ ಅಭಿಷೇಕವ ಕಂಡು ಪುಲಕಿತಗೊಂಡಿತು ಹೃದಯ. ಅಯ್ಯಪ್ಪ ಸ್ವಾಮಿ ಆಲಯದಲ್ಲಿ ಆರಾಧನೆ ಸಮಯ. ಅಯ್ಯಪ್ಪ ಸ್ವಾಮಿ ಆಲಯದಲ್ಲಿ ಆರಾಧನೆ ಸಮಯ. ಅಯ್ಯಪ್ಪ ಸ್ವಾಮಿ ಆಲಯದಲ್ಲಿ ಆರಾಧನೆ ಸಮಯ. ಅಯ್ಯಪ್ಪ ಸ್ವಾಮಿ ಆಲಯದಲ್ಲಿ ಆರಾಧನೆ ಸಮಯ.
ದೇವರು ನೋಡಿ ಅವರಿಗೆ ದೃಷ್ಟಿ ಕೊಟ್ಟಿಲ್ಲ ಅಷ್ಟೇ, ಎಷ್ಟು ಒಳ್ಳೆ ಕಂಠ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ದಾರೆ. ನನಗೆ ಅವ್ರ ವಾಯ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ಅಯ್ಯಪ್ಪ ಸ್ವಾಮಿ ಹಾಡು ಕೇಳಿಸ್ಕೊಂಡು ಇನ್ನೂ ಖುಷಿಯಾಗೋಯ್ತು, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರಲ್ವಾ ಅಂತ. ರಾಘವೇಂದ್ರ ಸ್ವಾಮಿ ಅವ್ರಿಗೆ ಒಳ್ಳೇದು ಮಾಡಲಿ, ಇನ್ನೊಂದಷ್ಟು ಶಕ್ತಿ ಕೊಡಲಿ, ಇನ್ನೂ ಎಂಟರ್ಟೈನ್ ಮಾಡಿ ಜನಕ್ಕೆ, ಏನಾದರೂ ಒಂದು ಸಾಧನೆ ಮಾಡಿ ಸಂಪಾದನೆ ಮಾಡಿ ಚೆನ್ನಾಗಿರಲಿ ಜೀವನದಲ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕಾರ ತೂಗಿರೆ ರಾಯರ ತೂಗಿರೆ.
ನನಗೆ ದೇವ್ರ ಶ್ಲೋಕ ಎಷ್ಟು ಬರುತ್ತೋ ಅಷ್ಟೂ ನನ್ನ ಮಗನ ಮುಂದೆ ಕುತ್ಕೊಂಡು ಹಾಡ್ತಾನೆ ಇರ್ತೀನಿ. ಯಾಕಂದರೆ ಅವನಿಗೆ ಅದನ್ನು ಕೇಳಿಸ್ಕೊಂಡು ಫ್ಯೂಚರಲ್ಲಿ ಅವನು ಅದನ್ನೆಲ್ಲ ಕಲ್ತ್ಕೊಳ್ಳಿ ಅನ್ನೋದೊಂದು ಆಸೆ. ಹಾಗಾಗಿ ಅವನ ಮುಂದೆ ಎಲ್ಲ ದೇವ್ರ ಸಾಂಗು ಹೇಳ್ತಾ ಇರ್ತೀನಿ, ಹಾಡ್ತಾ ಇರ್ತೀನಿ. ಆ್ಯಂಡ್ ರಾಯರ್ದು ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಅವನಿಗೆ ತುಂಬಾ ಇಷ್ಟ. ಅದನ್ನು ಹಾಕಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ತೂಗೀರೆ ರಾಯರ ತೂಗೀರೆ ಗುರುಗಳ ಈ ಸಾಂಗ್ ಅಂತೂ ಅವನಿಗೆ ತುಂಬಾ ಇಷ್ಟ. ಅದನ್ನು ಕೇಳ್ತಾ ಕೇಳ್ತಾ ಅಲ್ಲೇ ನಿದ್ದೆ ಹೊಡಿತಾನೆ. ಎಂಥ ಜಾಗ ಆಗಿದ್ರೂ ಸರಿ ಅವ್ನು ಮಲ್ಕೊಬೇಕು ಅಂದರೆ ಲಾಲಿ ಹಾಡು ಈ ಈ ಒಂದು ಪರ್ಟಿಕ್ಯುಲರಾಗಿ ಒಂದು ಐದಾರು ಸಾಂಗ್ಸ್ ಇದೆ, ಅದರಲ್ಲಿ ಇದು ಕೂಡ ಒಂದು. ಹಾಕಿದ್ರೆ ನೀಟಾಗಿ ನಿದ್ದೆ ಮಾಡಿಬಿಡ್ತಾನೆ ಅದನ್ನು ಕೇಳಿಸ್ಕೊಂಡು. ಆ್ಯಂಡ್ ಅವ್ರದ್ದು ವಾಯ್ಸ್ ಕೂಡ ಅಷ್ಟೇ ಎಷ್ಟು ಡಿವೈನ್ ಆಗಿದೆ ಕೇಳೋದಕ್ಕೆ.
ಅಲ್ಲಿ ರಶ್.
ಬಂದ್ರ ಮನೆಗೆ
S S S S S S ಅನ್
boss? ಬಂದ್ರ ಮನೆಗೆ? ಏನ್ ಪಪ್ಪು ನಂಗುರೈಸ್ತಾ ಇದ್ಯಾ?
ಏನ್ ಹಂಗ್ ನೋಡ್ತಾ ಇದ್ಯಾ?
ಪಪ್ಪ ಭಯ ಬೀಳು, ಭಯ ಬೀಳು.
ನಾ ಹಂಗ್ ನೋಡ್ತಾ ಇದ್ಯಾ?
ಪಪ್ಪ ಭಯ ಬೀಳು, ಭಯ ಬೀಳು. ಪಪ್ಪ ಭಯ ಬೀಳು, ಭಯ ಬೀಳು. ಪಪ್ಪ ಭಯ ಬಿತ್ತು ಬಿತ್ತು ಬಿತ್ತು. ಪಪ್ಪ ಭಯ ಬಿದ್ದ?
ಹ್ಮ್ ಅಯ್ಯೋ ಭಯ ಆಗುತ್ತೆ.
ಅಪ್ಪಂಗ್ ಭಯ ಆಯ್ತಂತೆ ಮಗ್ನ.
ತರ್ಲೆ
ಏನ್ ಗುರಾಯಿಸೋದ್ ನೋಡು.
ತರ್ಲೆ ಏನ್ ಲುಕ್ಕು, ಏನ್ ಏನ್ ರೋಪು, ಲೈ by soap. Happy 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 ಅನ್ ಮಗನೇ. Happy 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 happy.
ಮಾಮಿ ನೋಡ್ದಾ Gundanna?
Yes
ಮಾಮಿ ನೋಡ್ದಾ?
yes ನೋಡಿದ್ವಿ ನೋಡಿದ್ವಿ. ವಾ, ಫ್ಯಾನ್ ಸಿಕ್ತು. ಆಗ್ಲಿಂದ ಗಾಳಿ ಇರ್ಲಿಲ್ಲ, ನನಗೆ ಫುಲ್ ಸೆಕೆ ಆಗ್ತಾ ಇತ್ತು ಅಲ್ವಾ ಮಗನೇ? ಇರು ಬಿಚ್ಚಾಕನ. ಈ ಬಟ್ಟೆ ನನಗೆ ಹಿಂಸೆ ಕೊಡ್ತಾ ಇತ್ತು, ಆದ್ರೂ ನನಗೆ ಹಿಂಸೆ ಆಯ್ತಾಯ್ತು.
ಏನ್ ಮಾಡ್ತಾ ಇದ್ ಪಪ್ಪ? ಬಟ್ಟೆ ಬಿಚ್ತಾ ಇದ್ದಾರಾ?
ಕಾಸ್ಟ್ಯೂಮ್ ಚೇಂಜ್, ಕಾಸ್ಟ್ಯೂಮ್ ಚೇಂಜ್ ಸಾಕು, ತೆಗಿಲ್ಲ. Time to remove. ಹಾಂ ಇರ, ನಾನೇ ತೆಗಿತೀನಿ. ಹಾಂ ಅಷ್ಟೇ. ಜುಗ್ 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 ಜುಗ್. ಇದೇ ಒಂಥರ ಚೆನ್ನಾಗೈತೆ ನಿನ್ಗೆ, ಇಂಥವೇ ಹಾಕ್ಬೇಕು. ಎಸ್, ಜಾಲಿ ಜಾಲಿ ಜಾಲಿ, ಫ್ರೀ ಆದ ನನ್ನ ಮಗ ಅಲ್ವಾ? ಫ್ರೀ ಆಯ್ತಾ ಇವಾಗ? ಇವಾಗ ನಿಮಗೆ ಫ್ರೀ ಆಗಿದ್ಯಾ? ನೀನು ಕಣ್ಮುಚ್ಕೊಂಡು ನೋಡ್ಬೇಕು ಇವಾಗ. ಅದು ನಿಮ್ಮ ಅಮ್ಮಂಗೆ ಫೇವ್ರೇಟ್ ಕಡಲೆಪುರಿ.
ಇದು ಅಮ್ಮಮ್ಮ ಫೇವ್ರೇಟ್. ಇದು ನಿಂಗೆ ತಾನೇ ಮಮ್ಮಿ?
ಹ್ಮ್ ಸಾಂಬ್ರಾಣಿ.
ಇದು ನಮ್ಗಲ್ಲ ಇದು. ಆ
ಸಾಂಬ್ರಾಣಿ.
ಈ ಸಾಂಬ್ರಾಣಿ ಇದೆಲ್ಲ ದೇವಸ್ಥಾನದಲ್ಲಿ ತೊಗೊಂಡಿದ್ವಲ್ಲ ಅದು, ಇದನ್ನು ಮನೆಗೆ ತೊಗೊಬಂದು ನೋಡ್ತಾ ಇದ್ವಿ ಹೇಗಿದೆ, ಚೆನ್ನಾಗಿದೆಯಾ ಏನು ಅಂತೆಲ್ಲ. ಆ್ಯಂಡ್ ಒಂದಷ್ಟು ತಿನ್ನೋ ಐಟಮ್ಸ್ ಎಲ್ಲ ತಂದಿದ್ರು, ಸ್ನ್ಯಾಕ್ಸ್ ಎಲ್ಲ. ಅದನ್ನೆಲ್ಲ ಇವಾಗ ಓಪನ್ ಮಾಡಿ ತಿನ್ನೋಣ ಅಂತ. ಆ್ಯಂಡ್ ಎಲ್ಲ ಹೇಗಿದೆ ಟೇಸ್ಟು, ಚೆನ್ನಾಗಿದೆಯಾ ಅಂತ ನೋಡೋದಕ್ಕೆ ತೆಗೆದು ತೋರಿಸ್ತಾ ಇದ್ದಾರೆ. ಆ್ಯಂಡ್ ನಾವು ಒಂದಷ್ಟು ತಿಂದ್ವಿ. ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಎಲ್ಲ ಹೋಮ್ ಮೇಡ್ ಫುಡ್ ಥರ ಟೇಸ್ಟ್ ಇತ್ತು, ತುಂಬಾ ಚೆನ್ನಾಗಿತ್ತು. ನಮಗಂತೂ ಅದು ಇಷ್ಟ ಆಯಿತು. ಆ್ಯಂಡ್ ಈ ಉಪ್ಪಿನಕಾಯಿ ಅಂತೂ ಮಸ್ಟ್ ಟ್ರೈ.
ಏನಿದು?
ಹತ್ರಸ.
ಅತ್ರಸ. ಇದು ನಾನು ಅರ್ಜೆಂಟಾಗಿ ತಿನ್ಬೇಕಿದು.
ಚಟ್ನಿ.
Drinking water.
ಇದು ಮೈದಾದ ಇದು.
ಬಿಸ್ಕೆಟ್.
ಶೇಂಗಾ.
ಇದು ನನ್ನ ಹಸ್ಬೆಂಡ್ ಐಟಮ್. ಏನಿದು? ಬೋಂಡಾನ?
ಶೇಂಗಾ.
ಬೋಂಡಾ ಶೇಂಗಾನಾ?
ಹ್ಞೂ.
ಏಯ್, ಕಾಂಗ್ರೆಸ್ ಕಲಕೆ ಬೀಜ.
ಕಾಂಗ್ರೆಸ್ ಅಲ್ಲ ಇದು.
ಕಾಂಗ್ರೆಸ್ ಅಲ್ಲ,
ಕಾಂಗ್ರೆಸ್ ಅಂದ್ರೆ ಫುಲ್ ಬರೀ ಮಸಾಲೆ ಹಾಕಿರ್ತಾರೆ ಅದಕ್ಕೆ.
ಶೇಂಗಾ.
ಇದು ಬೋಂಡಾ ಕಡಲೆ ಬೀಜ, ಶೇಂಗಲ್ಲ. Papad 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 tomato flavour. ಇಲ್ಲಿ here comes my favourite.
ನಾನು ಈಸ್ಕೊಂಡು ನಾನು.
ನನ್ನ ಫೇವ್ರೆಟ್ ಇದು, ನನ್ನ ಫೇವ್ರೆಟ್ ಇದು. ಇದು ನಿಮ್ಮಿಬ್ರದ ಫೇವ್ರೆಟು?
ಎಸ್ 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 ನಮ್ಮಿಬ್ರದೇ ನಮ್ಮಿಬ್ರದೇ.
ನಂದು ಫೇವ್ರೆಟ್.
ಸರಿ, ಓಪನ್ ಮಾಡೋದು ಹಂಗೆ ಒಂದು ಪೀಸ್.
ಏನಿದು ಏನಿದು ಏನಿದು?
ಏನದು?
ಈಗ ಏನಂದಲ್ಲ, ಏನಿದು ಹೇಳು, ಏನಿದು?
ಏನೋ ಅಂದೆ. ಚೆರಿ.
ಜರಿ.
ಚೆರಿ ಚೆರಿ.
ಜರಿ ಅಂತ ಆಮೇಲೆ ಚರಿ ಅಂತ. ಲೇ, ನೀನ್ ಅಂದೆ ತಾನೇ ಜರಿ ಅಂತ. ಪ್ರಸಾದ ಕೊಡಿ, ಪ್ರಸಾದ ಕೊಡಿ.
ಏರ್ ಡ್ರಾಪ್ ಆನ್ ಮಾಡ್ಬಿಟ್ಟಿ ಹಂಗೆ.
ಆ್ಯಕ್ಚುಲಿ ಮಂತ್ರಾಲಯದಲ್ಲಿ ಇದೇ ಥರದ್ದು ಆರೆಂಜ್ ಕಲರ್ ಕೊಡ್ತಾರಲ್ವಾ ಮಮ್ಮಿ?
ಹ್ಞೂ, ಸಾಂಬ್ರಾಣಿ ಹತ್ತಂಡಿದ್ದು.
ಏ, ನಿಂದು ಐಫೋನ್ ಅಂತ ಬರ್ತೈತಲ್ಲ, ಇದು ಬರ್ತಲ್ಲ, ಎಮ್ ಟಿ ಎನ್ ಇದೆ ಅಂತಲ್ಲ.
ಹೋಗೋಣ.
ಹ್ಞೂ.
ನಾವು ಮನೆಗೆ ಬಂದಿದ ತಕ್ಷಣ ನಮ್ಮ ನೇಬರ್ ಒಬ್ಬರು ಆಂಟಿ ನಮಗೆ ಅಂತ ಜಾಕ್ ಫ್ರೂಟ್ನ ಒಂದು ಕವರಲ್ಲಿ ಹಾಕಿ ತಂದು ಕೊಟ್ಟರು. So sweet of her. ಅವ್ರ ಮನೆ ಮುಂದೆ ಒಂದು ಜಾಕ್ ಫ್ರೂಟ್ ಟ್ರೀ ಇದೆ, ಅದು ಹಣ್ಣೆಲ್ಲ ಬಿಟ್ಟಿತ್ತು ಅಂದ್ಬಿಟ್ಟು ಅದನ್ನು ತೊಗೊಬಂದು ಕೊಟ್ಟರು, ತೊಗೊಳ್ಳಿ ತಿನ್ನಿ ಅಂತ. ಆ್ಯಂಡ್ ಇದು ನಮ್ಮ ಮಮ್ಮಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಫೇವ್ರೆಟ್ ಫ್ರೂಟು. ಎಲ್ಲೋದ್ರೂ ಬಿಡೋದಿಲ್ಲ, ಇದನ್ನು ತಿಂತಾನೆ ಇರ್ತಾರೆ. ಆ್ಯಂಡ್ ಇವತ್ತು ಅದು ಅವ್ರನ್ನೇ ಹುಡ್ಕೊಂಡು ಬಂದ್ಬಿಟ್ಟಿದೆ ಮನೆಗೆ. ನನ್ನ ಮಗನಿಗೆ ಮ್ಯಾಂಗೋ ಅಂದರೆ ತುಂಬಾ ಇಷ್ಟ. ಅವನೇನು ಅಂದ್ಕೊಂಡ್ಬಿಟ್ಟಿದ್ದಾನಂದರೆ ಇದು ಮ್ಯಾಂಗೋ, ಅದು ನೋಡೋದಕ್ಕೆ ಮ್ಯಾಂಗೋ ಕಲರ್ ಇದೆಯಲ್ಲ, ಸೊ ಇದು ಮ್ಯಾಂಗೋ, ಇವರೆಲ್ಲ ನನ್ನ ಬಿಟ್ಟು ತಿಂತಿದ್ದಾರೆ ಅಂದ್ಬಿಟ್ಟು ಆ ಹ್ಞೂ ಅಂತ ಕಿರಿಸ್ತಾನೆ ಇದ್ದಾನೆ. ಯಾಕೆ ಮಗನೇ ಅಂತ ಕೇಳಿದ್ರೆ ಅದನ್ನು ಕಿತ್ಕೊಂಡು ತಿಂತಾ ಇದ್ದಾನೆ. ನಂಗೆ ಬೇಕು ನಂಗೆ ಬೇಕು ಇದು ಅಂದ್ಬಿಟ್ಟು. ನೋಡಿ ನೀವೇ ಎಷ್ಟು ಕ್ಯೂಟ್ ಅವನಿಗೆ. ಅದು ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ, ಜಾಕ್ ಫ್ರೂಟ್ ಏನೋ ಮ್ಯಾಂಗೋ ಏನೋ ಅಂತ. ಎರಡು ಒಂದೇ ಕಲರ್ ಇರೋದಕ್ಕೆ ಇದು ಜಾಕ್ ಫ್ರೂಟ್ ಅಲ್ಲ ಮ್ಯಾಂಗೋ ಅಂದ್ಬಿಟ್ಟು ಕೇಳ್ತಾ ಇರೋದು ಅವನು.
ಬೇಡ ಬಿಡಮ್ಮ, ಬೇಡ ಬಿಡು, ಬೇಡ ಬಿಡು. ಹ್ಞೂ ಹ್ಞೂ
ಕಿತ್ಕೊಂಡು ತಿನ್ಬಿಡ್ಬೇಕೆಲ್ಲ. ಯಾರು ಏನ್ ತಿಂತಾರೋ ಎಲ್ಲ ತಿನ್ಬೇಕಾ ನೀನು? ಇನ್ನು ಅಲ್ಲೇ ಬಂದಿಲ್ಲ ಹಿಂಗೆ, ಅಲ್ಲಿ ಬಂದ್ರೆ ಮುಗೀತ್ ನಮ್ ಕತೆ.
ಸಾಕು ಬಿಡು, ಖಾಲಿ. ಎಲ್ಲೋಯ್ತು? ಅಮ್ಮ, ತಿನ್ಕೊಂಡ ಗುಂಡಣ್ಣ.
ತಿನ್ಕೊಂಬಿಟ್ಟ ಫುಲ್ಲು.
ಹ್ಞೂ,
ಹುಡುಕ್ತವನೆ, ಹುಡುಕ್ತಿದ್ದಾನೆ.
ಇಲ್ಲ ನೋಡು. ಹ್ಞೂ ಹ್ಞೂ ಇಲ್ಲ ನನ್ನ ಹತ್ರ ಇಲ್ವಲ್ಲ, ಖಾಲಿ ಆಗೋಯ್ತು, ಖಾಲಿ ಆಗೋಯ್ತು. ತರ ಹೋಗ ತರನ ಸುಮ್ಮನೆ, ತರನ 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 ಸುಮ್ಮನೆ ತರನ.
ಅಂಗಡಿಗೆ ಹೋಗ್ತಾರಣ.
ನಮ್ಮ ಗುಂಡಣ್ಣಂಗೆ ಫ್ರೂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಅವನು ಈ ಥರ ಎಲ್ಲ ಆಡ್ತಾ ಇದ್ದಾನೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಇನ್ನೂ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.